ನಮಸ್ಕಾರ ಎಲ್ಲರಿಗೂ, welcome back to my channel Sompalli Ramya Mahesh. ಇವತ್ತು ಗೋಂಗೂರ pachadi ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ಪಚ್ಚಡಿಗೆ ನಾವು ನೀರು ತಾಗದೇ ಇದ್ದಂಗೆ ಇಟ್ಟರೆ ಸುಮಾರು ಹದಿನೈದು ದಿನದವರೆಗೂ ನಾವು ಇಟ್ಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ. ಇಲ್ಲಿ ನಾನು ಎರಡು ಕಟ್ಟು ಸೊಪ್ಪನ್ನ ತೊಗೊಂಡಿದ್ದೀನಿ. ಎಲೆಗಳನ್ನೆಲ್ಲ ಬಿಡಿಸಿ ಇಲ್ಲಿ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಗೋಂಗೂರ ಸೊಪ್ಪು ಎರಡು ಥರ ಬರುತ್ತೆ. ಕಡ್ಡಿ ಏನಾದರೂ ಕೆಂಪಗಿದೆ ಅಂದರೆ ಹುಳಿ ಗೋಂಗೂರ ಅದು. ಅದು ಹಸಿರಿಗಿರುವಂಥ ಕಡ್ಡಿ ತೊಗೊಂಡ್ರೆ ಅದು ಹುಳಿ ಕಮ್ಮಿ ಇರುತ್ತೆ. ನಾನಿಲ್ಲಿ ಹುಳಿ ಇರುವಂಥ ಗೋಂಗೂರನೇ ತೊಗೊಂಡಿದ್ದೀನಿ. ನೋಡ್ಬೋದು ನಿಮ್ಗೆ ಈ ಎಲೆಗಳದ್ದು ಕಡ್ಡಿನ ಗಮನಿಸಿದ್ರೆ ನೀವು ಅದು ಕೆಂಪು ಕಲರ್ ಇರುತ್ತೆ. ಈ ಗೋಂಗೂರ ಸೊಪ್ಪಿನ ಎಲೆನೆಲ್ಲ ನಾನು ನೀಟಾಗಿ ತೊಳೆದು ಮನೆ ಒಳಗಡೆನೆ ಆರಕ್ಕೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ದಿನದಲ್ಲೆಲ್ಲ ಚೆನ್ನಾಗಿ ಆರ್ಕೊಳ್ಳುತ್ತೆ. ಎಲೆಗಳೆಲ್ಲ ನೀರು ಹಂಗೆ ಇದೆ ಅಂತ ಹೇಳಿದ್ರೆ pachadi ಬೇಗ ಸ್ಪಾಯ್ಲ್ ಆಗೋವಂಥ ಚಾನ್ಸಸ್ ಇರುತ್ತೆ. ಈ ರೀತಿ ನೀಟಾಗಿ ಬಟ್ಟೆ ಮೇಲೆ ಎಲೆಗಳನ್ನೆಲ್ಲ ಹರಡಿದ್ರೆ ಒಂದು ಅರ್ಧ ದಿನಕ್ಕೆಲ್ಲ ಒಣಗೋಗ್ಬಿಡುತ್ತೆ. ಈಗ ನೋಡಿ, ಸೊಪ್ಪೆಲ್ಲ ನೀಟಾಗಿ ಒಣಗಿದೆ, ನೀರಿನ ಅಂಶ ಪೂರ್ತಿಯಾಗಿ ಹೋಗಿರುತ್ತೆ. ಈಗ ನೀಟಾಗಿ ಈ ಸೊಪ್ಪನ್ನೆಲ್ಲ ತೆಗ್ದು ನಾವು ಪಾತ್ರೆಗೆ ಹಾಕ್ಕೊಳ್ಳೋಣ. ಆಗಲೇ ನೋಡ್ಬೋದು ಸೊಪ್ಪಿನ ಕ್ವಾಂಟಿಟಿ ಕೂಡ ಕಮ್ಮಿ ಆಗೋಗಿದೆ. ನಾನಿವಾಗ ಪಚ್ಚಡಿಗೆ ಮಸಾಲೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಗಟ್ಟಿ ತಳ ಇರೋ ಪಾತ್ರೆ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನಾನಿಲ್ಲಿ ನಾಲ್ಕು ಮೇನ್ ಐಟಮ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ ಮತ್ತು ಒಂದು ಸ್ಪೂನ್ ಸಾಸಿವೆ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸೀದೋಗಲ್ಲ ಬೇಗ. ಈ pachadi ರೆಸಿಪೀಸ್ಗೆಲ್ಲ ಖಾರ ಮತ್ತು ಉಪ್ಪು ಜಾಸ್ತಿ ಇದ್ರೇ ಚೆನ್ನಾಗಿರೋದು. ನಾನಿಲ್ಲಿ ಒಂದು ಎಂಟು ಒಣಮೆಣ್ಸಿನ್ಕಾಯಿಗಳನ್ನ ಯೂಸ್ ಮಾಡ್ತಿದ್ದೀನಿ. ಖಾರ ಜಾಸ್ತಿ ತಿನ್ನೋರು ಕಂಪಲ್ಸರಿ ಹತ್ತು ಒಣಮೆಣ್ಸಿನ್ಕಾಯಿನಾದರೂ ಹಾಕ್ಕೊಳ್ಳೇಬೇಕು, ಖಾರ ಇರುತ್ತೆ. ಈಗ ಈ ಫ್ರೈ ಮಾಡ್ಕೊಂಡಿರೋಂಥ ಮಸಾಲನೆಲ್ಲ ನಾವು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಬಾಣಲಿ ಕಾದಿರೋದ್ರಿಂದ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಈ ಮಸಾಲೆ ಎಲ್ಲ ಎತ್ತಿಟ್ಕೊಂಡ್ಮೇಲೆ ಇದು ಸ್ವಲ್ಪ ಆರಿದ್ಮೇಲೆ ನಾವು ಮಿಕ್ಸಿ ಮಾಡ್ಕೋಬೋದು. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಣಗಿರೋ ಅಂಥ ಗೋಂಗೂರ ಸೊಪ್ಪನ್ನು ಎರಡು ಬ್ಯಾಚಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಏನು ಇಷ್ಟು ಬಾಣಲಿ ತುಂಬ ಸೊಪ್ಪನ್ನ ತುಂಬಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಪೂರ್ತಿಯಾಗಿ ಫ್ರೈ ಆಗೋ ಅಷ್ಟರಲ್ಲಿ ಒಂದು ಅರ್ಧದಷ್ಟಾದರೂ ಆಗೋಗಿರುತ್ತೆ, ಫುಲ್ ಕಮ್ಮಿ ಆಗೋಗಿರುತ್ತೆ ಸೊಪ್ಪು. ಈ ಗೋಂಗೂರ ಸೊಪ್ಪು ಫ್ರೈ ಮಾಡಬೇಕಾದ್ರೆ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಇದಂತೂ ಟ್ರೈ ಮಾಡಲೇಬೇಕಾಗಿರೋ ರೆಸಿಪಿ. ನೆಕ್ಸ್ಟ್ ಟೈಮ್ ನಿಮ್ಮ ಮನೆಗೆ ಗೋಂಗೂರ ಸೊಪ್ಪು ತೊಗೊಂಬಂದು ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಇದು ಪೂರ್ತಿಯಾಗಿ ಫ್ರೈ ಆಗೋ ಅಷ್ಟರಲ್ಲಿ ಎಷ್ಟಾಗಿದೆ ಅಂತ. ಮತ್ತು ಇದನ್ನು ಸಹ ಬೇರೆ ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ಈಗ ಎರಡನೇ ಬ್ಯಾಚು ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ.
ಏನಿದು ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಮಸಾಲೆ ಸೊಪ್ಪು ಎಲ್ಲ ಚೆನ್ನಾಗಿ ಆರಿದ್ಮೇಲೆ ಮಿಕ್ಸಿ ಮಾಡ್ಕೊಬೇಕು. ಮೊದಲು ಈ ಮಸಾಲೆನೆಲ್ಲ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇದು ನಾನು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀವಿ. ನಾವು ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಮಾತ್ರ ಕಮ್ಮಿ ಹಾಕಬೇಡಿ, ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಫ್ರೈ ಮಾಡಿ ಇಟ್ಕೊಂಡಿರೋಂಥ ಗೋಂಗೂರ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನು ತರ್ತರಿಯಾಗಿ ರುಬ್ಕೋಬೇಕು. ನೋಡಿದ್ರೆ ನಾನು ಎರಡು ಕಟ್ ಸೊಪ್ಪಿಗೆ ಎಷ್ಟು ಕಮ್ಮಿ ಆಗಿದೆ ಅಂತ. ಈಗ ನಾವು ರುಬ್ಬಿಟ್ಕೊಂಡಿರೋಂಥ pachadiಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊಂಬಿಡೋಣ. ಎಣ್ಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇಲ್ಲಾಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ನಿಮ್ಮಿಷ್ಟ ಯಾವುದಾದ್ರೂ ಹಾಕ್ಕೋಬೋದು ಒಗ್ಗರಣೆಗೆ. ನಾನು ಎರಡು ಒಂದೊಂದು ಹಾಕ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆಫ್ ಮಾಡಿ ನಾವು pachadiನ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರೆ ಇದು ಸರ್ವ್ ಮಾಡೋಕ್ಕೆ ರೆಡಿಯಾಗೋಗುತ್ತೆ. ಇದು ವೈಟ್ ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಟೊಮೆಟೊ ಬಾತು ಅಥವಾ ಬಿರಿಯಾನಿ ಮಾಡಿದಾಗೆಲ್ಲ ನಾವು ಇದನ್ನು ಕಲ್ಸ್ಕೊಂಡು ತಿನ್ನೋಕ್ಕೆ ಇಷ್ಟಪಡ್ತೀವಿ, ತುಂಬಾ ರುಚಿಯಾಗಿರುತ್ತೆ ಅಂತ. ಮನೇಲೇನಾದರೂ ಸಾರು ಮಾಡಿಲ್ಲ ಅಂದಾಗಲೂ ಅಷ್ಟೇ, ಬಿಸಿ ಬಿಸಿ ಅನ್ನಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ pachadi ಹಾಕ್ಕೊಂಡು ತಿಂದರೆ ತುಂಬ ತುಂಬಾ ಚೆನ್ನಾಗಿರುತ್ತೆ. ನೀವೂ ಟ್ರೈ ಮಾಡಿ ನನಗೆ ಹೇಗಿದೆ ಅಂತ ಹೇಳಿ. ಈ ರೆಸಿಪಿಯಲ್ಲಿ ನೋಡ್ಬೋದು, ನಾನು ಹುಣಸೆ ಹಣ್ಣನ್ನೇ ಬಳಸಿಲ್ಲ. ನಾವು ಈ pachadi ಹಾಕ್ಕೊಂಡು ಅನ್ನ ತಿನ್ನಬೇಕಾದ್ರೆ ಸ್ವಲ್ಪ ಉಪ್ಪು, ಖಾರ, ಹುಳಿ ಎಲ್ಲ ಬಾಯಿಗೆ ತಗುಲ್ತಾ ಇರುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದ್ರೆ ತಪ್ಪದೆ ಈ ರೆಸಿಪಿ ಟ್ರೈ ಮಾಡಿ. Thanks for watching. Please like, share and subscribe.